ಏನು ಸಮಾಚಾರ?
ಇವತ್ತು ಕ್ರಿಸ್ಮಸ್ ಅಲ್ವಾ? ಕ್ರಿಸ್ತ ಹುಟ್ಟಿದ ದಿನ. ಹೌದು, ನಮ್ಮ ಮಕ್ಕಳಿಗೆ ರಜೆ ಇದೆ.
ನಮ್ಮಂತಹ ರಾಜಕಾರಣಿಗಳಿಗೆ ಯಾವ ರಜಾನೂ ಇಲ್ಲ.
ಆಂಟಿ ಊರಿಗೆ ಹೋಗಿದ್ದಾರೆ.
ಹಾಗೂ ಅದಕ್ಕೆ ಮಾಲತಮ್ಮ ಕಾಣಿಸ್ತಿಲ್ಲ.
ಅದು ಯಾರೋ ಬರ್ತಿದ್ದಾರಲ್ಲ. ಅದು ಕಿರಣ್ ಅಲ್ವಾ? ಯಾಕೋ ತಲೆಗೆ ಏನೋ ಸುತ್ಕೊಂಡಿದ್ದಾನೆ.
ಬಾ ಕಿರಣ್. ಅದೇನೋ ರವಿ ಹಾಗೆ ತಲೆಗೆ ಏನೋ ಸುತ್ಕೊಂಡಿದ್ಯಲ್ಲ.
ಏನಾದರೂ ಪರ್ಚಿ ಗಾಯ ಆಗಿದೆಯಾ?
ಏನೂ ಇಲ್ಲ, ಥಂಡಿಗೆ ಏನೂ ಆಗದಿರಲಿ ಅಂತ ಅಷ್ಟೇ.
ಹಾಗಲ್ಲಪ್ಪ, ಈಗೀಗ ರಾಜಕಾರಣಿಗಳು ತಾವೇ ಕಾರಣ ಹುಡುಕಿ ಏನಾದರೂ ತಲೆಗೆ ಸಣ್ಣ ಗಾಯ ಮಾಡಿಕೊಂಡು Bandage ಮಾಡೋದು ಹೆಚ್ಚಾಗಿದೆ. ಎಲ್ಲಾ ನಾಟಕ.
ಈ ರಾಜಕಾರಣಿಗಳನ್ನ ನಂಬಿದರೆ ಕೆಟ್ಟ.